ನಿಮ್ಮ ಒಪಿನಿಯನ್ ಸರ್, ನಿಮ್ಮ ಅಭಿಪ್ರಾಯ ಏನು ಸರ್ ಅದ್ರ ಬಗ್ಗೆ?
ಸರ್, ಯಾರು ಈಗ S I T
ಯಾಕಂದ್ರೆ ಈ ಕೇಸ್ನಲ್ಲಿ ತೀರಾ ಹತ್ರದಲ್ಲಿ ಇದೆ sir, ನಿಮ್ಗೆಲ್ಲ ಪ್ರಮುಖ
ಹಾಂ.
S I T ಇದೆಯಲ್ಲ, ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಎಸ್ ಐ ಟಿ ನನಗೆ ನೋಟಿಸ್ ಕೊಡಲಿ ಅಂತ ಕಾಯ್ತಾ ಇದ್ದೀನಿ ನಾನಲ್ಲಿ.
ಗೊತ್ತಿದೆ
ಎಸ್ ಐ ಟಿ ಮುಂದೆ ನಾನು ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಿಡುಗಡೆ ಮಾಡ್ತೀನಿ ನಾನಲ್ಲಿ. ಯಾರು ಬಿಡುಗಡೆ ಮಾಡ್ಯವ್ರೆ, ಯಾಕೆ ಬಿಡುಗಡೆ ಮಾಡ್ಯವ್ರೆ, ಅಲ್ಲಿ ನಿನ್ನೆ ರಾತ್ರಿ ಏನು ನಡೀತೈತೆ, ಮೊನ್ನೆ ರಾತ್ರಿ ಏನು ನಡೆದಿದೆ, ಅಲ್ಲಿ ಏನೇನು ಮಾಡ್ತಾವ್ರೆ ಎಲ್ಲ ಎಳೆ ಎಳೆಯಾಗಿ ಬರ್ತದೆ ಅಲ್ಲಿ. ಅದಕ್ಕೆ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಅಂದರೆ ನಾನೇ ಹೈಕೋರ್ಟಲ್ಲಿ ರಿಟ್ ಹಾಕ್ತೀನಿ ನಾನಲ್ಲಿ, ಇದನ್ನು ಸಿ ಬಿ ಐಗೆ ವಹಿಸಿ ಪ್ರಕರಣವನ್ನು ಅಂತೇಳಿ. ಯಾಕಂದರೆ ನನ್ನ ಹೆಣ್ಣು ಮಕ್ಕಳು, ನನ್ನ ಜಿಲ್ಲೆ ಹೆಣ್ಣು ಮಕ್ಕಳ ತಾಯಂದಿರ ಅಕ್ಕಂದಿರ ಶೀಲದ ಪ್ರಶ್ನೆ ಇದು. ಅವರ ಶೀಲವನ್ನು ಹರಾಜು ಹಾಕ್ಯವ್ರು ಇವರು.
ಸರ್. ಈಗ ಕಾರ್ತಿಕ್ ಅವ್ರು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಅದಕ್ಕೆ ನೀವೇನು ಸ್ಪಷ್ಟನೆ ಕೊಡ್ತೀರಾ ಸರ್? ಯಾಕಂದ್ರೆ
ಸರ್, ಅವನಿಗೆ ಸ್ಪಷ್ಟನೆ ಕೊಡೋದು ಎಸ್ ಐ ಟಿ ಕೊಡ್ತೀನಿ ನನಗೆ ಅಲ್ಲಿ, ಅವನೇ ಒಪ್ಕೊಂಡವಲ್ಲ ಎಲ್ಲವನ್ನೂ ಅಲ್ಲಿ.
ಅಲ್ಲ, ನೀವೇನು ಸ್ಪಷ್ಟನೆ ಕೊಡ್ತೀರಿ ಅಂತ?
ಒಂದು ಸೆಕೆಂಡು, Pen drive ತಂದದ್ದು ನಾನೇ ಅಂತ ಒಪ್ಕೊಂಡವನೇ, Pen drive ಕೊಟ್ಟದ್ದು ನಾನೇ ಅಂತ ಒಪ್ಕೊಂಡವನೇ, ಕಾಂಗ್ರೆಸ್ ನರ್ತಕ್ಕೆ ಹೋಗಿದ್ದೆ ಅಂತ ಅವನೇ ಒಪ್ಕೊಂಡವನೇ, ಕಾಂಗ್ರೆಸ್ಸಿಂದ ನ್ಯಾಯ ಸಿಗಲಿ ಅಂತ ಅವನೇ ಒಪ್ಕೊಂಡವನೇ, ಅಲ್ಲಿ ಎಲ್ಲ ಅವನು ಒಪ್ಕೊಂಡ ಮೇಲೆ ಅಲ್ಲಿ ಈಗೇನಾಗಿದೆ ಅಲ್ಲಿ?
ಅಂದ್ರೆ ನೀವು ಹೇಳೋ ಪ್ರಕಾರ ನಿಮ್ಮನ್ನು ಭೇಟಿ ಮಾಡೋಕ್ಕಿಂತ ಮುಂಚೆ ಕಾಂಗ್ರೆಸ್ ಅವ್ರಿಗೂ ಒಂದು Pen drive ಕೊಟ್ಟಿದ್ದಾರೆ ಅಂತ.
ಸರ್, ಅವನೇ ಹೇಳಿದ್ನಲ್ಲ ಕಾಂಗ್ರೆಸ್ ಹತ್ರಕ್ಕೆ ಹೋಗಿದ್ದೆ ನ್ಯಾಯ ಸಿಗ್ಲಿಲ್ಲ ಅಂತ ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು. ನಾನು ಕೊಡ್ಬೇಕಾಗಿಲ್ಲ,
ಪ್ರಕಾಶ್ ಕಲರ್ ಕ್ಯಾಪ್ಸಿಕಮ್ ಕೃಷಿಯಲ್ಲಿ ಎಕರೆಗೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇವತ್ತು ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು.
ಓಕೆ ಸರ್, ಆಯ್ತು ಸರ್.
ಸರ್, ಸಾವಿರ ವಿಡಿಯೋ ಇದೆ, ಸಾವಿರ ಫೋಟೋ ಇದೆ ಎಲೆಕ್ಷನ್ನಲ್ಲಿ, ಅವನದೇ ಉಸ್ತುವಾರಿ, ಸಂಪೂರ್ಣ ಉಸ್ತುವಾರಿ ಅವನದೇ. ತೆಗೀರಿ ಆ ಸೋಷಿಯಲ್ ಮೀಡಿಯಾ ಕಾ ಇವಂದು ಶ್ರೇಯಸ್ ಪಟೇಲ್ದು, ಶ್ರೇಯಸ್ ಪಟೇಲ್ ಎಲೆಕ್ಷನ್ ಮಾಡ್ಯಾರಲ್ಲ ವಿಡಿಯೋಗಳನ್ನ ತೆಗೀರಿ, ಅಲ್ಲಿ ಸಾವಿರ ವಿಡಿಯೋ ಐತೆ ಅವನೇ, ಅವನೇ ಯಜಮಾನ ಅದರಲ್ಲಿ. ಇದು ಯಾಕೆ ಕಣ್ಣೋರ್ಸಕ್ಕೆ ಜಾಗ ಇದು? ಒಂದು ನೇರವಾಗಿ ರಾಜ್ಯ ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನಲ್ಲಿ, ನೀವು ತೋಡಿರುವ ಗುಂಡಿಯಲ್ಲಿ ಕೆಲವೇ ದಿವಸಗಳು ನೀವು ಬೀಳ್ತೀರಾ, ಇದು ಸತ್ಯ ಇದು.
ನಿಮ್ಮ ಒಪಿನಿಯನ್ ಸರ್, ನಿಮ್ಮ ಅಭಿಪ್ರಾಯ ಏನು ಸರ್ ಅದ್ರ ಬಗ್ಗೆ?
ಸರ್, ಯಾರು ಈಗ S I T
ಯಾಕಂದ್ರೆ ಈ ಕೇಸ್ನಲ್ಲಿ ತೀರಾ ಹತ್ರದಲ್ಲಿ ಇದೆ sir, ನಿಮ್ಗೆಲ್ಲ ಪ್ರಮುಖ
ಹಾಂ.
S I T ಇದೆಯಲ್ಲ, ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಎಸ್ ಐ ಟಿ ನನಗೆ ನೋಟಿಸ್ ಕೊಡಲಿ ಅಂತ ಕಾಯ್ತಾ ಇದ್ದೀನಿ ನಾನಲ್ಲಿ.
ಗೊತ್ತಿದೆ
ಎಸ್ ಐ ಟಿ ಮುಂದೆ ನಾನು ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಿಡುಗಡೆ ಮಾಡ್ತೀನಿ ನಾನಲ್ಲಿ. ಯಾರು ಬಿಡುಗಡೆ ಮಾಡ್ಯವ್ರೆ, ಯಾಕೆ ಬಿಡುಗಡೆ ಮಾಡ್ಯವ್ರೆ, ಅಲ್ಲಿ ನಿನ್ನೆ ರಾತ್ರಿ ಏನು ನಡೀತೈತೆ, ಮೊನ್ನೆ ರಾತ್ರಿ ಏನು ನಡೆದಿದೆ, ಅಲ್ಲಿ ಏನೇನು ಮಾಡ್ತಾವ್ರೆ ಎಲ್ಲ ಎಳೆ ಎಳೆಯಾಗಿ ಬರ್ತದೆ ಅಲ್ಲಿ. ಅದಕ್ಕೆ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಅಂದರೆ ನಾನೇ ಹೈಕೋರ್ಟಲ್ಲಿ ರಿಟ್ ಹಾಕ್ತೀನಿ ನಾನಲ್ಲಿ, ಇದನ್ನು ಸಿ ಬಿ ಐಗೆ ವಹಿಸಿ ಪ್ರಕರಣವನ್ನು ಅಂತೇಳಿ. ಯಾಕಂದರೆ ನನ್ನ ಹೆಣ್ಣು ಮಕ್ಕಳು, ನನ್ನ ಜಿಲ್ಲೆ ಹೆಣ್ಣು ಮಕ್ಕಳ ತಾಯಂದಿರ ಅಕ್ಕಂದಿರ ಶೀಲದ ಪ್ರಶ್ನೆ ಇದು. ಅವರ ಶೀಲವನ್ನು ಹರಾಜು ಹಾಕ್ಯವ್ರು ಇವರು.
ಸರ್. ಈಗ ಕಾರ್ತಿಕ್ ಅವ್ರು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಅದಕ್ಕೆ ನೀವೇನು ಸ್ಪಷ್ಟನೆ ಕೊಡ್ತೀರಾ ಸರ್? ಯಾಕಂದ್ರೆ
ಸರ್, ಅವನಿಗೆ ಸ್ಪಷ್ಟನೆ ಕೊಡೋದು ಎಸ್ ಐ ಟಿ ಕೊಡ್ತೀನಿ ನನಗೆ ಅಲ್ಲಿ, ಅವನೇ ಒಪ್ಕೊಂಡವಲ್ಲ ಎಲ್ಲವನ್ನೂ ಅಲ್ಲಿ.
ಅಲ್ಲ, ನೀವೇನು ಸ್ಪಷ್ಟನೆ ಕೊಡ್ತೀರಿ ಅಂತ?
ಒಂದು ಸೆಕೆಂಡು, Pen drive ತಂದದ್ದು ನಾನೇ ಅಂತ ಒಪ್ಕೊಂಡವನೇ, Pen drive ಕೊಟ್ಟದ್ದು ನಾನೇ ಅಂತ ಒಪ್ಕೊಂಡವನೇ, ಕಾಂಗ್ರೆಸ್ ನರ್ತಕ್ಕೆ ಹೋಗಿದ್ದೆ ಅಂತ ಅವನೇ ಒಪ್ಕೊಂಡವನೇ, ಕಾಂಗ್ರೆಸ್ಸಿಂದ ನ್ಯಾಯ ಸಿಗಲಿ ಅಂತ ಅವನೇ ಒಪ್ಕೊಂಡವನೇ, ಅಲ್ಲಿ ಎಲ್ಲ ಅವನು ಒಪ್ಕೊಂಡ ಮೇಲೆ ಅಲ್ಲಿ ಈಗೇನಾಗಿದೆ ಅಲ್ಲಿ?
ಅಂದ್ರೆ ನೀವು ಹೇಳೋ ಪ್ರಕಾರ ನಿಮ್ಮನ್ನು ಭೇಟಿ ಮಾಡೋಕ್ಕಿಂತ ಮುಂಚೆ ಕಾಂಗ್ರೆಸ್ ಅವ್ರಿಗೂ ಒಂದು Pen drive ಕೊಟ್ಟಿದ್ದಾರೆ ಅಂತ.
ಸರ್, ಅವನೇ ಹೇಳಿದ್ನಲ್ಲ ಕಾಂಗ್ರೆಸ್ ಹತ್ರಕ್ಕೆ ಹೋಗಿದ್ದೆ ನ್ಯಾಯ ಸಿಗ್ಲಿಲ್ಲ ಅಂತ ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು. ನಾನು ಕೊಡ್ಬೇಕಾಗಿಲ್ಲ, ಇವತ್ತು ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು.
ಓಕೆ ಸರ್, ಆಯ್ತು ಸರ್.
ಸಂಪರ್ಕದಲ್ಲಿದ್ದಾರೆ ಅಥವಾ ಅವ್ರ ಜೊತೆ ಇದ್ದಾರೆ ಅಂತ ಹೇಳ್ಬೋದಾ?
ಸರ್, ಸಾವಿರ ವಿಡಿಯೋ ಇದೆ, ಸಾವಿರ ಫೋಟೋ ಇದೆ. ಎಲೆಕ್ಷನ್ನಲ್ಲಿ ಅವಂದೇ ಉಸ್ತುವಾರಿ, ಸಂಪೂರ್ಣ ಉಸ್ತುವಾರಿ ಅವಂದೇ. ತೆಗೀರಿ ಆ ಸೋಷಿಯಲ್ ಮೀಡಿಯಾ ಕಾ ಇವಂದು ಶ್ರೇಯಸ್ ಪಟೇಲ್ದು, ಶ್ರೇಯಸ್ ಪಟೇಲ್ ಎಲೆಕ್ಷನ್ ಮಾಡ್ಯಾರಲ್ಲ ವಿಡಿಯೋಗಳನ್ನ ತೆಗೀರಿ. ಅಲ್ಲಿ ಸಾವಿರ ವಿಡಿಯೋ ಐತೆ ಅವನೇ, ಅವನೇ ಯಜಮಾನ ಅದರಲ್ಲಿ. ಇದು ಯಾಕೆ ಕಣ್ಣೋರ್ಸಕ್ಕೆ ಜಾಗ ಇದು? ಒಂದು ನೇರವಾಗಿ ರಾಜ್ಯ ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನಲ್ಲಿ, ನೀವು ತೋಡಿರುವ ಗುಂಡಿಯಲ್ಲಿ ಕೆಲವೇ ದಿವಸಗಳಲ್ಲಿ ನೀವು ಬೀಳ್ತೀರಾ, ಇದು ಸತ್ಯ ಇದು.